ಬಹುಶಃ ನಾನು ಹೇಳುವಂಥದ್ದು ಮಾತೇನು ಅಂತಂದ್ರೆ 12ನೇ ಶತಮಾನದೊಳಗ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ಅನ್ನುವಂಥ ಅದ್ಭುತವಾಗಿರುವಂಥ ದಂಪತಿಗಳು. ಸುಮ್ಮನೆ ಒಂದು ಕ್ಷಣ 12ನೇ ಶತಮಾನಕ್ಕೆ ಹೋಗು ಬರೋಣ, ಮುಂದೆ ಪುರಾಣಕ್ಕೆ ಹೋಗುತ್ತೇನೆ. ಸಂಸಾರ ಅಂದ್ರೆ ಹೆಂಗಿರಬೇಕು ಅಂತ ಹೇಳ್ತೀನಿ, ಗಂಡ ಹೆಂಡತಿ ಅಂದ್ರೆ ಹೆಂಗಿರಬೇಕು ಅಂತ ಹೇಳ್ತೀನಿ. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುವುದು ಶಿವಂಗೆ ಅನ್ನುವ ಹಾಗೆ ಗಂಡ ಆದವ ಹೆಂಗಿರಬೇಕು, ಹೆಂಡತಿ ಆದಕ್ಕೆ ಹೆಂಗಿರಬೇಕು. ಗಂಡ ಒಂದು ವೇಳೆ ಏನಾದರೂ ತಪ್ಪು ದಾರಿಗೆ ನಡೆದ ಅಂದ್ರ ಅವನ ಕಿವಿ ಹಿಂಡು ಮತ್ತು ಒಳ್ಳೆ ದಾರಿಗೆ ತರುವಂತ ಹೆಂಡತಿ ಇರಬೇಕು. ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ಇಬ್ರು ಕೂಡ ಸಂಸಾರ ಮಾಡ್ತಿರ್ತಾರ. ಅವ್ರ ಕೆಲಸ ಏನಿರ್ತದ ಅಂದ್ರ 12ನೇ ಶತಮಾನದೊಳಗ ಬಸವ ಕಲ್ಯಾಣದೊಳಗ ರಸ್ತೆಯ ಮೇಲೆ ಸಂತಿ ಒಳಗ ಬಿದ್ದಿರುವಂತ ಅಕ್ಕಿ ಕಾಳನ್ನ ಗ್ವಾಳೆ ಮಾಡ್ಕೊಂಡು ಆಯ್ದು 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 ತಗೊಂಡು ಬಂದು ದಾಸೋಹ ಮಾಡೋದು ಅವ್ರ ಕೆಲಸ ಆಗಿರ್ತದ. ನಾ ಯಾರ ಕಾಲಂದ ಹೇಳತ್ತೀನಿ ಅಂದ್ರೆ ಅಲ್ಲಮ ಪ್ರಭುದೇವರ ಕಾಲದ ಹೇಳತ್ತೀನಿ. ಅಲ್ಲಮ ಪ್ರಭುದೇವರ ಕಾಲಕ್ಕೆ ಅವ್ರಿದ್ರು. ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ಇವ್ರು ಈವರು ಕೂಡ ಎಷ್ಟು ಚಲೋ ಸಂಸಾರ ಮಾಡ್ತಿದ್ರು ಅಂತಂದ್ರ ದಿನನಿತ್ಯನೂ ಕೂಡ ಸಂತಿ ಮುಗಿದ ಬಳಕ ಹೋಗೋದು, ಸಂತಿ ಒಳಗ ಚೆಲ್ಲಿರುವಂತ ಅಕ್ಕಿ ಕಾಳು ಗೋಳೆ ಮಾಡ್ಕೊಳ್ಳೋದು, ಗೋಳೆ ಮಾಡ್ಕೊಂಡು ತಂದು ದಾಸೋಹ ಮಾಡೋದು, ಒಂದು ತುತ್ತ ಅವ್ರು ಇಟ್ಕೊಳ್ಳೋದು, ಉಳಿದ 10 ತುತ್ತ ಹಸದವ್ರು ಹೊಟ್ಟಿಗೆ ಹಾಕೋದು. ಹಿಂಗೆ ಮಾಡ್ಬೇಕಾದ್ರೆ ಒಂದು ದಿನ ಆಯ್ದಕ್ಕಿ ಮಾರಯ್ಯ ಏನು ಮಾಡ್ತಾನಂದ್ರ ಸಂತಿಗೆ ಹೋಗ್ತಾನ. ಲಕ್ಷ ಇರ್ಲೇವ, ಲಕ್ಷ ಇಡ್ರಿ, ನೀವು ಲಕ್ಷ ಇಡ್ರಿ. ಸಂತಿಗೆ ಹೋಗ್ತಾನ. ಸಂತಿಗೆ ಹೋಗಿರುವಂತ ಗಳಿಗೆ ಒಳಗ ಸಂತೆ ಒಳಗ ಏನಾಗ್ತದ ಅಂತಂದ್ರೆ ಸಂತಿ ಎಲ್ಲ ಮುಗಿದ ಬಳಕ ಬಸವಣ್ಣನವ್ರು ಏನ್ ಮಾಡ್ತಾರಂದ್ರ ಈ ಆಯ್ದಕ್ಕಿ ಮಾರಯ್ಯನ ಆ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ಒಂದು ಅರ್ಧ ಚೀಲ ಅಕ್ಕಿ ಇಟ್ಟಿರ್ತಾರ ಅವ್ರ. ಅಕ್ಕಿ ಅರ್ಧ ಚೀಲ ಅಕ್ಕಿ ಇಟ್ಟಿರ್ತಾರ. ಇವ ನಿಮ್ಮದು ಬೇರೆ ಅವ್ರದ್ದು ಬೇರೆ, ಶರಣರದು ಬೇರೆ. ನಾನು ನಿಮಗ ಅವ್ರಿಗೆ ಹೋಲ್ಸಾತಿಲ್ಲ, ಸುಮ್ಮ ಆಟ ತಿಳ್ಕೊರಿ ನೀವು. ನಮ್ಮನ್ನ ಹಿಡ್ಕೊಂಡೆ ನಮ್ಮ ಜಗತ್ತೇ ಬೇರೆ ಅದ, ಅವ್ರ ಜಗತ್ತೇ ಬೇರೆ ಅದ. ಆಯ್ದಕ್ಕಿ ಮಾರಯ್ಯ ಒಂದು ಅರ್ಧ ಚೀಲ ಅಕ್ಕಿಯನ್ನ ನೋಡಿದ ಕೂಡಲೇ ವಿಚಾರ ಮಾಡ್ದ, ಭಗವಂತ ನನ್ನ ಸಲಕ್ಕೆ ಇಟ್ಟಿರಬೇಕು, ಒಂದು ವಾರಕ್ಕಾಗೋ ಅಕ್ಕಿ ಒಂದ ಸಾರಿ ಸಿಕ್ಕದಲ್ಲಪ್ಪ ತಿಳ್ಕೊಂಡು ಹೋಗಿ ಗಪ್ಪಕ್ಕನೆ ಅದನ್ನ ತಗೊಂಡು ಮನಿಗೆ ಎತ್ಕೊಂಡು ಹೆಗಲ ಮೇಲೆ ಹೋದ. ಹಂಗೆ ಅರ್ಧ ಚುಂಗಡಿ ಅಕ್ಕಿ ನೋಡೋದಕ್ಕ ಅದನ್ನ ತಗೊಂಡು ಹೆಗಲ ಮೇಲೆ ಇಟ್ಕೊಂಡು ಹಣ ಮನೆಗೆ ಹೋದ. ಮನಿಗೆ ಹೋದ. ಮನಿ ಒಳಗ ಹೆಂಡತಿ ಒಳಗಡೆ ಅಡಿಗೆ ಮಾಡ್ತಿದ್ದಳು, ಪ್ರಸಾದ ಮಾಡ್ತಿದ್ದಳು. ಪ್ರಸಾದ ಮಾಡಬೇಕಾದ್ರೆ ಒಯ್ದು ಆ ಅರ್ಧ ಚುಂಗಡಿ ಅಕ್ಕಿಯನ್ನ ಒಳಗಡೆ ಇಟ್ಟ. ಒಳಗಡೆ ಇಟ್ಟಿದ ತಕ್ಷಣದೊಳಗ ಹೆಂಡತಿ ಅಡಿಗೆ ಮಾಡೋದು ಬಿಟ್ಟು ಹೊರಗೆ ಬಂದಳು. ಹೊರಗೆ ಬಂದು ನೋಡ್ತಾಳ, ಏನ್ರಿ ದಿನ ಬರೇ 2 ಬಗ್ಸಿ 3 ಬಗ್ಸಿ ಅಕ್ಕಿ ಹಾಕೊಂಡು ಬರ್ತಿದ್ರಿ, ಇವತ್ತೇನು ಅರ್ಧ ಚೀಲ ತಂದಿರಿ, ಹೆಂಗ ಬತ್ತು ಹೊತ್ತ ಕೇಳಿದಳು.
ನೀವು ಒಂದು ದಿನಾರೇ ಕೇಳಿರಿ ನಿಮ್ಮ ಗಂಡದಿರಿಗೆ, ಎಲ್ಲಿಂದ ಬಂದು ಇಷ್ಟು ರೊಕ್ಕ, ಯಾರ ಮನಿ ಹೊಡೆದಿದಿ, ಯಾರ ಕಿಶ ಹೊಡೆದಿದಿ, ಎಲ್ಲಿಂದ ತಂದಿದಿ? ಇವ ಇದು ಯಾಕೆ ಹೇಳತ್ತೀನಿ ಅಂದ್ರೆ ಇದು ಸಂಸ್ಕಾರ, ಇದು ಹೆಂಡತಿ ಆಗಿರುವಂತವಳ ಧರ್ಮ. ಇದು ಬಾಳ ಚಲೋ ಹೇಳ್ತಾರ, ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮೇಲೆ ಹೋಗಿ ಕರ್ಮ ಕುಂತೈತಿ, ಸತಿಯರಿಗೆ ಪತಿಯ ದೇವರು ಅನ್ಸೈತಿ. ಎಷ್ಟು ಚಲೋ ಹೇಳ್ತಾರ ನೋಡ್ರಿ. ಆಧುನಿಕ ಕವಿ ಒಬ್ಬ ಬರೀತಾನ, ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದದಂತ, ಧರ್ಮದ ಮೇಲೆ ಹೋಗಿ ಕರ್ಮ ಕುಂತದಂತ, ಸತಿಯರಿಗೆ ಪತಿಯ ದೇವರು ಅನ್ಸೈತಿ, ಪತಿ ಸೇವೆ ಮಾಡೋದು ಹೆಣ್ಣಿನ ಧರ್ಮ ಐತಿ. ಹಿಂಗಿದ್ದಾಗ ಮುತ್ತಿನಂತ ಮಕ್ಕಳು ಹುಟ್ಟೋದು ಗ್ಯಾರಂಟಿ. ಇನ್ನು ಗಂಡ ಒತ್ತಟ್ಟಿ ಹೆಂಡತಿ ಒತ್ತಟ್ಟ ಆದ್ರ ಗತಿ ಏನು ಹೇಳ್ರಿ ನೋಡೋಣ. ಯಾವಾಗ ಹೆಂಡತಿ ಅದಕ್ಕೆ ಅಲ್ರಿ, ದಿನ 2 ಬಕ್ಷಿ 3 ಬಕ್ಷಿ ಅಕ್ಕಿ ತರೋರು ಇವತ್ತು ಅರ್ಧ ಚೀಲ ಹೆಂಗ ತಂದ್ರಿ ಅಂತ ತಿಳ್ಕೊಂಡು ಕೇಳಿದಾಗ, ಯಾರ ಮನೆ ಹೊಡೆದು ತಂದ್ರಿ ಅಂತ ತಿಳ್ಕೊಂಡು ಐದಕ್ಕಿ ಲಕ್ಕಮ್ಮ ಮಾರಯ್ಯನಿಗೆ ಕೇಳಿದಾಗ ಗಂಡ ಹೇಳ್ತಾನ ಹೆಂಡತಿಗೆ, ಹುಚ್ಚಿ ನಾ ಯಾರ ಮನಿ ಹೊಡೆದು ತಂದಿಲ್ಲ, ಯಾರ ಮನಿ ಲೂಟಿ ಮಾಡಿ ತಂದಿಲ್ಲ, ನಾನು ಸಂತಿ ಎಲ್ಲ ಮುಗಿದ ಬಳಕ ಅಕ್ಕಿ ಹಾಕೊಂಡು ಬರ್ಬೇಕಾದ್ರೆ ಯಾರೋ ಒಬ್ಬ ಪುಣ್ಯಾತ್ಮ ಒಂದ್ ಅರ್ಧ ಚೀಲ ಚುಂಗಡಿ ಅಲ್ಲೇ ಬಿಟ್ಟು ಹೋಗಿದ್ದ ಅಕ್ಕಿ, ಅದು ಅಲ್ಲೇ ಬಿಟ್ಟು ಹೋದ್ರ ಹಂದಿ ಪಾಲಾಗ್ತಾವ, ನಾಯಿ ಪಾಲಾಗ್ತಾವ, ಪ್ರಾಣಿ ಪಕ್ಷಿಗಳ ಪಾಲಾಗ್ತಾವ ತಿಳ್ಕೊಂಡು ತಗೊಂಡು ಬಂದೀನಿ ಅಂತಂದಾಗ ಹೆಂಡತಿ ಅಂತಾಳ ಗಂಡಗ, ಎಟ್ರೆ ಆಶೆ ಬುರುಕಿದ್ಯೋ ಹುಚ್ಚ.
ಮಾರಯ್ಯ ಈ ಸಕ್ಕಿಯಾಸೆ ನಿಮಗೇಕೆ, ಈ ಸಕ್ಕಿಯಾಸೆ ನಿಮಗೇಕೆ, ಈ ಸಕ್ಕಿಯಾಸೆ ನಿಮಗೇಕೆ. ಈಶ್ವರನಪ್ಪ ಮಾರಯ್ಯ ಪ್ರಿಯ, ಈಶ್ವರನಪ್ಪ ಮಾರಯ್ಯ ಪ್ರಿಯ, ಅಮಲೇಶ್ವರ ಲಿಂಗಕ್ಕೆ ಅದು ದೂರ, ಅಮಲೇಶ್ವರ ಲಿಂಗಕ್ಕೆ ಅದು ದೂರ. ಆಸೆಯು ಎಂಬುದು ಅರಸಿಂಗಲ್ಲದೆ, ಆಸೆಯು ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ. ಆಸೆಯು ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ. ರೋಷವೆಂಬುದು ಯಮದೂತಗಲ್ಲದೆ, ರೋಷವೆಂಬುದು ಯಮದೂತಗಲ್ಲದೆ ಅಜಾತರಿಗೆ ಉಂಟೇ ಅಯ್ಯ, ಅಜಾತರಿಗೆ ಉಂಟೇ ಅಯ್ಯ. ಆಶೆಯು ಎಂಬುದು ಅರಸಿಂಗಲ್ಲದೆ.
ಈ ಸಕ್ಕಿ ಆಸೆ ನಿಮಗೇಕೆ? ಈ ಸಕ್ಕಿ ಆಸೆ ನಿಮಗೇಕೆ? ಈ ಸಕ್ಕಿ ಆಸೆ ನಿಮಗೇಕೆ? ಈಶ್ವರನಪ್ಪ ಮಾರಯ್ಯ ಪ್ರಿಯ, ಈಶ್ವರನಪ್ಪ ಮಾರಯ್ಯ ಪ್ರಿಯ, ಅಮಳೇಶ್ವರ ಲಿಂಗಕ್ಕೆ ಅದು ದೂರ, ಅಮಳೇಶ್ವರ ಲಿಂಗಕ್ಕೆ ಅದು ದೂರ. ಆಸೆಯು ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ. ಆಸೆಯು ಎಂಬುದು, ಆಸೆಯು ಎಂಬುದು, ಆಸೆಯು ಎಂಬುದು.